ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಫ್ರೆಂಡ್ಸ್, ಅಜ್ಜಿ ಹೇಳ್ತಾ ಇರ್ತಾರೆ, ಶ್ರವಣ ಶ್ರವಣ ಅಂತ ಕೂಗ್ತಿರ್ಬೇಕಾದ್ರೆ ಶ್ರವಣ್ ಬಂದು ಯಾಕಮ್ಮ ಈ ಥರ ಕರಿತಾ ಇದೆಯಾ ಅಂದಾಗ, ನೋಡಪ್ಪ ಕಡೆ ಕಾಲದಲ್ಲಿ ಕೊನೆ ದಿನದಲ್ಲಿ ನೀನು ನನ್ನ ಜೊತೆನೇ ಇರಬೇಕು ಅಂದಾಗ, ಯಾಕಮ್ಮ ಈಗಂತಿದ್ದೀಯ ಅಂದಾಗ, ಹೂನಪ್ಪ ನನಗೂ ವಯಸ್ಸಾಗ್ತಿದೆ, ಆರೋಗ್ಯ ಬೇರೆ ಸರಿ ಇಲ್ಲ, ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಸಹ ಸಾವು ನಮಗೆ ಹತ್ರ ಬಂದೇ ಬರುತ್ತೆ, ನೀನು ಯಾವಾಗಲೂ ಸಹ ನನ್ನ ಜೊತೆ ಇರಬೇಕನ್ನೋದೇ ನನ್ನ ಆಸೆ ಅಂತ ಹೇಳ್ತಾ ಇರ್ತಾರೆ. ನೋಡಪ್ಪ, ದೇವ್ಯಾನಿಗೆ ಬೇರೆ ಮೊನ್ನೆ ಈ ಥರ ಆಯಿತು ಆಯಿತಾ, ಆವಾಗ ನೀನು ರಾಮಣ್ಣ ಹಾಗೆ ಅಜಿತ್ ಎಲ್ಲ ಇದ್ದಿದ್ದಕ್ಕೆ ಸರಿಯಾಗಿತ್ತು, ಮುಂದೆ ಏನಾದರೂ ಆಗದಿದ್ದರೆ ಸಾಕು, ಈ ಥರ ಪ್ರಾಬ್ಲಮ್ ಬರಬಾರ್ದು ಅಂತ ಹಾರೈಸ್ತೀನಿ. ಒಂದು ವೇಳೆ ಆದರೆ ಗಂಡ್ಮಕ್ಳು ಒಗ್ಗಟ್ಟಿರಬೇಕು ಕಣಪ್ಪ. ನೋಡು, ನೀನೇನಾದರೂ ಬರ್ತೀನಿ ಅಂದರೆ ನಿನ್ನ ಜೊತೆ ನಾನು ಬರ್ತೀನಿ, ಇಲ್ಲ ಅಂದರೆ ಈ ದೇವಸ್ಥಾನದಲ್ಲಿ ಆಯಸ್ಸಿರೋವಷ್ಟು ಸಹ ನಾನು ಇಲ್ಲೇ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಅಥವಾ ಕಸ ಗಿಸ ಗುಡಿಸ್ತಾ ಯಾರೋ ಕೊಡೋ ಪ್ರಸಾದನ ತಿನ್ಕೊಂಡು ನಾನು ಇಲ್ಲೇ ಇದ್ಬಿಡ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಅಜ್ಜಿ ಶ್ರವಣ್ಣ ಹೇಳ್ತಾ ಇರ್ತಾರೆ.
ಅದಕ್ಕೆ ಈ ಕಡೆ ಶ್ರವಣ್ ಬೇಜಾರು ಮಾಡಿಕೊಂಡು, ಸರಿ ಅಮ್ಮ ಆಯಿತು ನಾನು ಬರ್ತೀನಿ ಬಿಡು, ನನ್ನ ಮಗಳು ನಾನು ನಿನ್ನ ಜೊತೆನೇ ಇರ್ತೀವಿ, ನಿನಗೋಸ್ಕರ ಆದರೆ ಬರ್ತಾ ಇರೋದು ಅಂತ ಹೇಳಿದಾಗ ಅಜ್ಜಿಗೆ ಈ ಕಡೆ ತುಂಬ ಖುಷಿ ಆಗ್ತಿರುತ್ತೆ. ಆವಾಗ ಕಣ್ಣೀರು ಹಾಕ್ಕೊಂಡು ಈ ಕಡೆ ಸಂಗೀತನೂ ಹೇಳ್ತಾ ಇರ್ತಾಳೆ, ಶ್ರವಣ ನನ್ನ ಮನಸ್ಸಲ್ಲಿ ಇರೋದನ್ನೇ ಕಣೋ ಅಮ್ಮನೂ ಸಹ ಹೇಳಿದ್ದು, ತುಂಬ ಖುಷಿ ಆಗ್ತಿದೆ ಕಣೋ ನೀನು ಬರೋದು ಅಂತ ಅಂದಾಗ ಈ ಕಡೆ ಭೂಮಿಗೂ ಸಹ ಖುಷಿ ಆಗ್ತಾ ಇರುತ್ತೆ. ಆದರೆ ಶ್ರವಣು ನಂದೊಂದು ಕಂಡೀಷನ್ನು ಅಂತ ಹೇಳ್ತಾ ಇರ್ತಾನೆ. ಏನು ಅದು ಅಂದಾಗ, ಆ ಮನೇಲಿ ನನಗೆ ಮತ್ತು ನನ್ನ ಮಗಳಿಗೆ ಸಿಗಬೇಕಾಗಿದ್ದು ಗೌರವ ಸಿಗಬೇಕು, ಹಾಗಿದ್ರೆ ಮಾತ್ರ ನಾನು ಬರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ರಮಣ್ ಫೋನಿಗೆ ಮನಸ್ವಿನಿ ಕಾಲ್ ಮಾಡ್ತಾಳೆ. ಆವಾಗ ಬರ್ತೀನಿ ಬರ್ತೀನಿ ಇರು ಅಂತ ರಮಣ್ ಹೇಳ್ತಾ ಇರಬೇಕಾದ್ರೆ ಏನಾಯಿತು ಅಂತ ಗಾಬರಿಯಿಂದ ಶ್ರವಣ್ ಕೇಳ್ತಾ ಇರ್ತಾನೆ.
ಆಗ ರಮಣ್ ಹೇಳ್ತಾ ಇರ್ತಾನೆ, ನಿನ್ನ ಫೋನಿಗೆ ಟ್ರೈ ಮಾಡಿದಾಳಂತೆ ಮನಸ್ವಿನಿ, ಆದರೂ ಸಹ ನಿನ್ನ ಫೋನು ಸ್ವಿಚ್ ಆಫ್ ಆಗಿದೆಯಂತೆ, ದೇವಿಯನ್ನೇ ಸ್ವಲ್ಪ ಚೇತರಿಸ್ಕೊಂಡಿದ್ದಾಳಂತೆ, ಆದರೆ ಎದ್ಬಿಟ್ಟು ನಾನು ಇಲ್ಲಿರಲ್ಲ, ನಾನು ತವ್ರ ಮನೆಗೆ ಹೋಗ್ತೀನಿ, ನಾನು ಇಲ್ಲಿ ಯಾಕಿರಬೇಕು ಅಂತ ಕೋಪ ಮಾಡಿಕೊಂಡು ಮನೆಗೆ ಹೋಗಿದ್ದಾಳಂತೆ ಅಂದಾಗ ಗಾಬರಿ ಮಾಡಿಕೊಂಡು ಶ್ರವಣು ಬನ್ನಿ ಎಲ್ಲರೂ ಹೋಗೋಣ ಆಯಿತಾ, ಮೊದಲು ದೇವಿಯಾನಿನ ತಡೆಯೋಣ ಅಂದಾಗ ಭೂಮಿನೂ ಸಹ ಹೌದು ಅಲ್ಲಿ ಅಪಾಯ ಆಗೋಕ್ಕೂ ಮುಂಚೆ ನಾವು ಹೋಗಿ ತಡೆಯೋಣ ಅಂದಾಗ ಎಲ್ಲರೂ ಸಹ ಮನೆಗೆ ಟೆನ್ಷನಿಂದ ಓಡಿ ಬರ್ತಾ ಇರ್ತಾರೆ. ಆದರೆ ಈ ಕಡೆ ಮನಸ್ವಿನಿ ಮತ್ತು ದೇವಿಯಾನಿ ಇಬ್ಬರು ಮಾತ್ರ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಾಗ ಮನಸ್ವಿನಿ ಹೇಳ್ತಾಳೆ, ಅಲ್ಲ ಮೇಡಮ್ 2 ದಿನಕ್ಕೆ ICU bill 10 lakh ಆಯಿತಾ ಅಂದಾಗ, ಇದಕ್ಕೆ ಮತ್ತು ನನಗೂ ನಿನಗೂ ಇರೋ ವ್ಯತ್ಯಾಸ ಏನು ಅಂತಂದರೆ, ಆ 10 ಲ್ಯಾಕ್ ಸುಮ್ಮನೆ ಸುರಿದಿಲ್ಲ, ನಾನು ನನ್ನ ಇಮೇಜ್ನ ಕಾಪಾಡೋಕ್ಕೋಸ್ಕರ ನಾನು ಸುರಿದಿದ್ದೀನಿ, ಇನ್ಮೇಲೆ ನೋಡು ನನ್ನ ಇಮೇಜ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಜಂಬ ತೋರ್ಕೊಂಡು ಹೇಳ್ತಾ ಇರ್ತಾಳೆ. ದೇವಿಯಾನಿ ಹೇಳ್ತಾ ಇರ್ತಾಳೆ, ಅದಕ್ಕೆ ನನ್ನನ್ನು ಅಜಿತ್ ಇನ್ನೂ ಟಚ್ ಮಾಡೋಕ್ಕಾಗಿಲ್ಲ, ಈ ಮನೇಲೇ ಇದ್ಕೊಂಡು ನಾನು ಇಷ್ಟೆಲ್ಲ ಆಟ ಆಡಿದ್ದೀನಿ ಅಂತ ಅಂದರೆ ನಾನು ಇನ್ನೂ ಔಟ್ ಆಗಿಲ್ಲ ಅಂದರೆ ಅದಕ್ಕೆ ನನಗೆ ಎಷ್ಟು ಬ್ರೈನ್ ಇರ್ಬೋದು ಅಂತ ಯೋಚನೆ ಮಾಡು, ಈ ಬ್ರೈನ್ ಜೊತೆಗೆ ನನಗೆ ಎಕ್ಸ್ಪೀರಿಯೆನ್ಸು ಇದೆ ಅಂದಾಗ, ಹೌದು ಮೇಡಮ್ ನಿಮ್ಮನ್ನು ಯಾರೂ ಸಹ ಔಟ್ ಮಾಡೋಕ್ಕಾಗಲ್ಲ ಅಂತ ಮನಸ್ವಿನಿ ಹೇಳ್ತಾ ಇರ್ತಾಳೆ. ಮತ್ತು ದೇವಿಯಾನಿ ಹೇಳ್ತಾ ಇರ್ತಾಳೆ, ಛೇ ಹಾಳಾದವ್ರು ಇನ್ನೂ ಬಂದಿಲ್ಲ, ನೆಕ್ಸ್ಟು ಡ್ರಾಮಾ ಮಾಡೋಣ ಅಂತ ಅಂದರೆ ಇನ್ನೂ ಬಂದಿಲ್ಲ ಅನ್ನೋ ಅಷ್ಟರಲ್ಲೇ ಅವರು ಈಚೆ ಕಡೆಯಿಂದ ಕಾರಿಂದ ಎಲ್ಲರೂ ಸಹ ಟೆನ್ಷನಿಂದ ಒಳಗಡೆ ಬರ್ತಾ ಇರ್ತಾರೆ. ಆವಾಗ ಮನಸ್ವಿನಿ ಹೇಳ್ತಾಳೆ, ಮೇಡಮ್ ಸ್ಟಾರ್ಟ್ ಮಾಡಿ ಮೇಡಮ್, ಗೆಟ್ ರೆಡಿ ಮೇಡಮ್, ಅವರೆಲ್ಲ ಬಂದುಬಿಟ್ರು ಅಂತ ಹೇಳ್ತಾ ಇರಬೇಕಾದ್ರೆ ದೇವಿಯಾನಿ ತನ್ನ ಗಂಡನ ಫೋಟೋ ಇಟ್ಕೊಂಡು ಹಾಗೆ ಕಣ್ಣಿಗೆಲ್ಲ ಸ್ಪ್ರೇ ಹೊಡ್ಕೊಂಡು ನಾಟಕ ಮಾಡಿಕೊಂಡು ಏನಂದರೆ ಏನಂದ್ರಿ ಅಂತ ಅಂದ್ಕೊಂಡು ಬ್ಯಾಗ್ನ ತಗೊಂಡು ಕೆಳಗಡೆ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಂಗೀತ ಟೆನ್ಷನ್ ಮಾಡಿಕೊಂಡು ಓಡ್ ಬಂದ್ಬಿಡ್ತಾಳೆ. ಆವಾಗ ಪಲ್ಲವಿ ಎಲ್ಲಿ ಎಲ್ಲಿ ದೇವಿಯಾನಿ ಅಂದಾಗ ಯಾಕೋ ಗೊತ್ತಿಲ್ಲ, ಟೆನ್ಷನ್ ಮಾಡ್ಕೊಂಡಿದ್ರು, ಮೇಲ್ಗಡೆ ಇದ್ದಾರೆ, ಜೊತೆಗೆ ಮನಸ್ವಿನಿ ಅವರು ಇದ್ದಾರೆ ಅಂತ ಅಂದಾಗ ತಕ್ಷಣವೇ ಬಾ ಮೇಲೆ ಹೋಗೋಣ ಅಂತ ಎಲ್ಲರೂ ಹೋಗ್ಬೇಕಾದ್ರೆ ದೇವಿಯಾನಿ ಕಣ್ಣೀರು ಹಾಕೊಂಡು ಬರ್ತಾಳೆ. ಹಿಂದಗಡೆ ಮನಸ್ವಿನಿ ಬೇಡ ಚಿಕ್ಕಮ್ಮ ಹೋಗಬೇಡಿ ಹೋಗಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅಜ್ಜಿ ಟೆನ್ಷನ್ ಮಾಡಿಕೊಂಡು ಬಂದು ಯಾಕೆ ದೇವಿಯಾನಿ ಈ ಥರ ಮಾಡ್ತಿದ್ದೀಯ ಅಂದಾಗ, ಅತ್ತೆ ನಾನು ಇರಲ್ಲ ಆಯಿತಾ, ಇಷ್ಟೆಲ್ಲ ಆದರೂ ಸಹ ನಾನು ಈ ಮನೇಲೇ ಇರಬೇಕಾ, ಅದಕ್ಕೆ ನಾನು ತವ್ರ ಮನೆಗೆ ಹೋಗ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಎಲ್ಲರೂ ಬೇಡ ದೇವಿಯಾನಿ ಅಂತ ತಡಿತಾ ಇರ್ತಾರೆ. ಅವಾಗ ರಮಣ್ ಕೈ ಇಟ್ಕೊಂಡು ಯಾಕೆ ದೇವಿಯಾನಿ ಈ ಥರ ಮಾಡ್ತಿದ್ದೀಯ ಅಂದಾಗ, ಇನ್ನೇನು ಮಾಡಲಿ ರಾಮಣ್ಣ, ಸತ್ತೋದ್ರೆ ನನ್ನ ಮಗಳು ನೆನಪಾಗ್ತಾಳೆ, ನಾನು ನನ್ನ ಗಂಡನ ಥರ ಸಾಯೋಕ್ಕಾಗಲ್ಲ, ಅವಳಿಗೋಸ್ಕರ ನಾನು ಇರಬೇಕಲ್ಲ, ಅದಕ್ಕೋಸ್ಕರ ನಾನು ಇನ್ನೂ ಬದುಕಿದ್ದೀನಿ, ನಾನು ತವ್ರ ಮನೆಗೆ ಹೋಗ್ತೀನಿ ಆಯಿತಾ, ಸಾಯೋಕ್ಕಿಂತ ಅದ್ರ ಬದಲು ನಾನು ತವ್ರ ಮನೆಗೆ ಹೋಗೋದೇ ಬೆಟರ್ ಅಲ್ವಾ, ನಾನೇ ಸಾಯಲ್ಲ, ಯೋಚನೆ ಮಾಡಬೇಡಿ ಆಯಿತಾ, ನಾನು ತವ್ರ ಮನೆಗೆ ಹೋಗ್ತೀನಿ ಅನ್ಬೇಕಾದ್ರೆ ಸಂಗೀತ ದುಡುಕಿ ನಿರ್ಧಾರ ತೊಗೋಬೇಡ ಅಂದಾಗ, ನಿಜ ಹೇಳು ಸಂಗೀತ, ನಾನಾ ದುಡುಕಿ ನಿರ್ಧಾರ ತೊಗೊಂಡಿದ್ದು, ನಿನ್ನ ಮಗ ಅಲ್ವಾ ಅಂತ ಕಣ್ಣೀರು ಹಾಕೊಂಡು ದೇವಿಯಾನಿ ಅಜಿತ್ ಮುನ್ನ ನೋಡಿಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಬೇಜಾರು ಮಾಡ್ಕೋಬೇಡ ದೇವಿಯಾನಿ, ಅದಾಗಲ್ಲ, ಅವನೇನೋ ಚಿಕ್ಕವನು, ಅವನು ಬೇಕು ಅಂತ ಮಾಡಿಲ್ಲ ಅಂದಾಗ, ಇನ್ನೇನು ಅಂತ ಮಾಡಿದ್ದೇನೆ ಸಂಗೀತ, ಅವನು ಏನು ಮಾಡಿದ್ರು ನಿನಗೆ ಸರಿ ಬಿಡು ಅಂತ ದೇವಿಯಾನಿ ಹೇಳ್ತಾ ಇರ್ತಾಳೆ. ಅವಾಗ ಅಜ್ಜಿ ಹೇಳ್ತಾಳೆ, ಈ ವಯಸ್ಸಲ್ಲಿ ನನಗೆ ಸೊಸೆನ ಮನೆ ಬಿಟ್ಟು ಓಡಿಸಿದ್ರು ಆರೋಪನ ನನ್ನ ತಲೆ ಮೇಲೆ ಕಟ್ಬೇಡ ದೇವಿಯಾನಿ, ಪ್ಲೀಸ್ ಉಳ್ಕೊ ಅಂತ ಅಜ್ಜಿನೂ ಸಹ ಗೋಗರಿತಾ ಇರ್ತಾರೆ. ಅದಕ್ಕೆ ದೇವಿಯಾನಿ ಹೇಳ್ತಾಳೆ, ಏನತ್ತೆ ಮಾಡಲಿ, ಈ ಮನೇಲಿ ಇರೋ ಸೊಸೆನ ನಾನು ಸಾಯಿಸ್ದೆ ಅಂತ ಹಣೆಪಟ್ಟಿ ಕಟ್ಕೊಂಡು ನಾನು ಇಲ್ಲೇ ಇರಲ್ಲ, ನನ್ನ ಕೈಲಿ ಇರೋಕ್ಕಾಗಲ್ಲ ಅಂತ ಇರಬೇಕಾದ್ರೆ ರಾಮಣ್ಣ ಹೇಳ್ತಾರೆ, ಅಜಿತ್ ಏನು ಮಾಡ್ತಾ ಇದೀಯಾ, ಏನು ನೋಡ್ತಾ ಇದೀಯಾ, ಅತ್ತೆ ಹತ್ರ ಸಾರಿ ಕೇಳು ಬೇಗ ಅಂತ ಹೇಳ್ತಾ ಇರ್ತಾರೆ. ನೋಡು ಅಜಿತ್, ನೀನು ಅತ್ತೆ ಹತ್ರ ಕ್ಷಮೆ ಕೇಳಿದ್ರೆ ಅಷ್ಟೇ ದೇವಿಯಾನಿಗೆ ಸಮಾಧಾನ ಆಗೋದು, ಬೇಗ ಕೇಳು ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ತು, ಅತ್ತೆ ನೀವು ಮನೆ ಬಿಟ್ಟು ಹೋಗಬೇಡಿ ಆಯಿತಾ, ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಣ ಏನೇ ಇದ್ರು ಅನ್ಬೇಕಾದ್ರೆ ದೇವಿಯಾನಿ ಮತ್ತೆ ಕಣ್ಣೀರು ಹಾಕ್ಕೊಂಡು, ಏನಪ್ಪ ಕೂತ್ಕೊಂಡು ನನ್ನ ಹೆಂಡ್ತಿನ ನೀವೇ ಸಾಯಿಸಿದ್ದು ಅಂತ ನನ್ನ ಹತ್ರ ಬಾಯಿ ಬಿಡಿಸ್ಬಿಟ್ಟು ನೀನು ಮೆಡಲ್ ತಗೋಬೇಕಾ ಅನ್ಬೇಕಾದ್ರೆ ಸತ್ಯಣ್ಣ ಒಳೊಳಗೆ ನಗಾಡ್ತಾ ಇರ್ತಾನೆ. ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ, ಶ್ರವಣ ಸಹ ಈ ಥರ ದುಡುಕಿ ನಿರ್ಧಾರ ಮಾಡಿ ಅವನು ಕೆಲಸನ ಬಿಟ್ಬಿಟ್ಟ, ಅದನ್ನು ನೋಡಾದರೂ ನೀನು ಎಚ್ಚರಿಸ್ಕೋಬೇಕಿತ್ತು, ಇವಾಗಲಾದರೂ ಹೇಳು, ತೆಪ್ಪದ ವಿಷಯಕ್ಕೂ ನಿಮಗೂ ಸಂಬಂಧ ಇಲ್ಲ ಅತ್ತೆ ಆಯಿತಾ, ಅದನ್ನು ನಾನು ಇನ್ನು ಯಾವತ್ತೂ ಕೇಳಲ್ಲ, ಅರೆಸ್ಟ್ ಮಾಡಲ್ಲ ಅಂತ ಹೇಳು ಅಜಿತ್ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಕೋಪ ಮಾಡಿಕೊಂಡು ಬಂದು ಬೇರೆ ಕಡೆ ನಿಂತ್ಕೊಬಿಡ್ತಾರೆ. ಈ ಕಡೆ ಅಜ್ಜಿ ಅಜಿತ್ ಹತ್ರ ಬಂದುಬಿಟ್ಟು, ನೋಡು ನೀನು ಹೋಗಿ ಕ್ಷಮೆ ಕೇಳಿ ಅವಳನ್ನ ಮನೇಲಿ ಉಳಿಸ್ಲಿಲ್ಲ ಅಂತ ಅಂದರೆ ನಾನು ಇಲ್ಲಿ ಬದುಕೋದೇ ಇಲ್ಲ, ಸತ್ತೇ ಹೋಗ್ತೀನಿ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಶಾಕ್ ಆಗಿಬಿಡ್ತಾರೆ. ಆಗ ಅಜಿತ್ ಹೇಳ್ತಾನೆ, ಯಾಕಜ್ಜಿ ನನ್ನ ಮಾತನ್ನು ಸ್ವಲ್ಪ ಕೇಳಜ್ಜಿ ಅನ್ಬೇಕಾದ್ರೆ ದೇವಿಯಾನಿ ಮತ್ತೆ ನಾಟಕ ಮಾಡಿಕೊಂಡು, ಮೊನ್ನೆವರೆಗೂ ಸಹ ನನ್ನನ್ನು ದೇವತೆ ಅತ್ತೆ ನೀವು ಅಂತಿದ್ದ, ನಾನು ಕೊಟ್ಟ ಪ್ರೀತಿ ವಾತ್ಸಲ್ಯ ಮಮಕಾರ ಎಲ್ಲದೂ ಸಹ ಮರ್ತಾ ಇದ್ವೇನೆ, ನಾನು ಕೈ ತುತ್ತು ತಿನ್ಸಿದ ಮಗನೇ ನನ್ನನ್ನು ಕೋಳ ಹಾಕೋಕ್ಕೆ ರೆಡಿಯಾಗಿ ಬಂದಿದ್ದಾನೆ ಬಿಡಿ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ನೋಡು ಮಗನೇ, ನನ್ನ ಪಾಡಿಗೆ ನಾನು ಎಲ್ಲೋ ಇರ್ತೀನಿ ಕಣೋ, ನನ್ನನ್ನು ಹುಡ್ಕೊಂಡು ನೀನು ಮತ್ತೆ ಅಲ್ಲೆಲ್ಲ ಅರೆಸ್ಟ್ ಮಾಡೋಕ್ಕೆ ಬರಬೇಡ ಆಯಿತಾ, ಆಮೇಲೆ ನನ್ನ ಮಗಳಿಗೆ ತೊಂದರೆ ಆಗುತ್ತೆ, ಅವಳಿಗೆ ಯಾರು ದಿಕ್ಕು, ನೀನಂತೂ ಆರೋಪಿ ಆಗಿರೋ ಮಗಳನ್ನ ಮದುವೆ ಆಗಿ ಬಂದೆ, ಆದರೆ ಎಲ್ಲರೂ ಸಹ ನಿನ್ನ ಥರ ಒಳ್ಳೆಯವರು ಇರಲ್ಲ. ನನ್ನ ಮಗಳನ್ನ ನಾನು ನನ್ನ ಪಾಡಿಗೆ ಬಿಟ್ಬಿಡು ಆಯಿತಾ, ಈ ಮನೆ ಹೊಸ್ಲನ್ನ ತುಳಿಯಲ್ಲ, ನಾನು ದೂರ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡು, ನಾನು ಭೂಮಿನ ಏನಾದ್ರು ಸಾಯಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ನಮ್ಮ ಮನೆ ಹತ್ರ ಅವತ್ತ ಸಾಯ್ಸೋಕ್ಕೆ ಬಂದಿದ್ನಲ್ಲ ಅವತ್ತೇ ನಾನು ಸಾಯ್ಲಿ ಬಿಡು ಅಂತ ಅಂತಿದ್ದೆ ಕಣೋ, ನಾನು ಕಾಪಾಡ್ತಾ ಇರಲಿಲ್ಲ ಆಯಿತಾ. ಈ ತಾಯಿ ಪ್ರೀತಿ ಬರೀ ಜನ್ಮ ಕೊಡೋದಷ್ಟೇ ಕಣೋ, ಅವಳನ್ನ ಕೊಲ್ಲೋ ಉದ್ದೇಶ ನನಗಿರಲಿಲ್ಲ. ಅವಳನ್ನ ನಾನು ಯಾವತ್ತು ಮಗಳು ಅಂತ ನಾನು ಒಪ್ಕೊಂಡು ಅವತ್ತೇ ನಾನು ಅವಳಿಗೆ ತಾಯಿ ಆಗಿಬಿಟ್ಟಿದ್ದೀನಿ, ಅದನ್ನು ಅರ್ಥ ಮಾಡ್ಕೊಳ್ಳೋ ಅಂತ ಹೇಳ್ತಾ ಇರ್ತಾಳೆ. ಇದಕ್ಕೂ ಇನ್ಮೇಲೂ ಸಹ ನೀನು ನನ್ನ ಮೇಲೆ ಅನುಮಾನ ಪಟ್ಟರೆ ನಾನು ಏನು ಮಾಡೋಕ್ಕಾಗಲ್ಲ, ನಾನಂತೂ ಈ ಮನೇಲಿ ಇರಲ್ಲ ಅಂತ ದೇವಿಯನ್ನೇ ಹೊರಡಬೇಕಾದ್ರೆ ಅಜ್ಜಿ ದೇವಿಯನ್ನೇ ಕೈ ಹಿಡ್ಕೊಂಡು ಎಳ್ಕೊಬಿಟ್ಟು, ಏ ಮನೆ ಹಾಳಿ, ನೀನು ಯಾಕೆ ನಮ್ಮ ಮನೆಗೆ ಬಂದೆ ಆಯಿತಾ, ತಂದೆ ನುಂಗ್ಕೊಂಡು ನಮ್ಮ ಮನೆಗೆ ಬಂದೆ ಅಂತ ಹೇಳ್ಬೇಕಾದ್ರೆ ರಾಮಣ್ಣ ಸಹ ಇವಳು ಬಂದಮೇಲೆ ನಮ್ಮ ಮನೇಲಿ ಯುದ್ಧನೇ ನಡೀತಾ ಇದೆ, ಎಲ್ಲ ಇವಳಿಂದಲೇ ಅಂತ ಅವನು ಸಹ ಬೈತಾ ಇರ್ತಾನೆ. ಆವಾಗ ಅಜ್ಜಿನೂ ಸಹ ಎಲ್ಲ ಇವಳಿಂದಲೇ ಹಾಳಾಗಿದ್ದು, ನಿನ್ನಿಂದಲೇ ಇವತ್ತು ನಮ್ಮ ಮನೆಗೆ ಈ ಪರಿಸ್ಥಿತಿ ಬಂದಿದ್ದು ಅಂತ ಹೇಳ್ತಾ ಇರ್ತಾರೆ. ನನ್ನ ಎಲ್ಲ ಮಕ್ಕಳನ್ನು ಸಹ ಅನಾಥ ಥರ ಎಲ್ಲರೂ ದಿಕ್ಕಪಾಲು ಮಾಡಿಬಿಟ್ಟಲೆ ರಾಕ್ಷಸಿ ಅಂತ ಬೈತಾ ಇರಬೇಕಾದ್ರೆ ಅಜಿತ್ ಕೋಪ ಮಾಡ್ಕೊಂಡು ಬೈಯೋಕ್ಕೆ ಹೋದಾಗ ಭೂಮಿ ನನ್ನ ಪರವಾಗಿ ನೀವು ಒಂದು ಮಾತಾಡಬೇಡಿ, ನನ್ನ ಮೇಲೆ ಆಣೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದೇವಿಯಾನಿ ಸಾಕು ನಿಲ್ಲಿಸಿ, ಎಲ್ಲರೂ ಸಹ ನನ್ನ ಪರವಾಗಿ ಮಾತಾಡೋದೇನು ಬೇಡ, ನಾನು ನೆಮ್ಮದಿಯಾಗಿ ಹೋಗೋಕ್ಕೆ ನನ್ನ ಬಿಟ್ಬಿಡಿ ಅಂತ ಕಣ್ಣೀರು ಹಾಕೊಂಡು ಬ್ಯಾಗ್ ತಗೊಂಡು ಹೊರಡ್ತಾ ಇರ್ತಾಳೆ.
ಎಲ್ಲರೂ ಸಹ ಬೇಡ ಬೇಡ ಅಂತ ಹೇಳ್ತಾ ಇರಬೇಕಾದ್ರೆ
ಇಲ್ಲ ನಾನು ಹೋಗ್ತೀನಿ ಅಂತ ಕಣ್ಣೀರು ಹಾಕೊಂಡು ಫೋರ್ಸಾಗಿ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಡೋರ್ ಹತ್ರ ಹೋಗ್ಬಿಟ್ಟು ಬ್ಯಾಗೆಲ್ಲ ಕಿತ್ಕೊಂಡು ಬನ್ನಿ ಬನ್ನಿ ಅಂತ ಹೇಳ್ಕೊಂಡು ಬಂದು ಸೋಫಾ ಮೇಲೆ ಕೂರಿಸ್ತಾಳೆ. ನಿನಗಿದೆಲ್ಲ ಅರ್ಥ ಆಗಲ್ಲ ಬಿಡು ಪುಟ್ಟ ಅಂದಾಗ ಸುಮ್ಮನೆ ಇರಿ ಅಂದ್ಬಿಟ್ಟು ಅಜಿತ್ನ ಕರೆಯಕ್ಕೆ ಹೋಗ್ತಾಳೆ. ಅಜಿತು ಸಹ ಬೇಜಾರು ಮಾಡ್ಕೊಂಡು ರೂಮಿಗೆ ಹೋಗೇ ಬಿಡ್ತಾನೆ. ಅವಾಗ ರೂಮಿಗೆ ಭೂಮಿನೂ ಸಹ ಓಡ್ ಬಂದು ಡೋರ್ ಹಾಕಿ, ಅಲ್ಲ ಸಾಹೇಬ್ರೆ ಏನಾಗಿದೆ, ಕೆಳಗಡೆ ಅಷ್ಟೊಂದು ಥರ ಎಲ್ಲರೂ ಕೇಳ್ಕೊತಾ ಇದ್ದಾರೆ, ನೀವು ಅತ್ತೆ ಹತ್ರ ಸಾರಿ ಕೇಳಬೇಕಲ್ವ, ಕೇಳಿಬಿಟ್ಟು ಒಂದು ಮಾತನಾದರೂ ದೇವಿಯಾನಿ ಅಮ್ಮನ್ನ ಉಳ್ಕೊಳ್ಳಿ, ಈ ಕೇಸಿಂದ ಹಿಂದೆ ಸರಿಸಿ ಕ್ಷಮೆ ಕೇಳ್ಬೋದಲ್ವ, ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಅಜಿತು ಹಾಗೆ ಗುರಾಯಿಸ್ಕೊಂಡು ಭೂಮಿನ ನೋಡ್ತಾ ಇರ್ತಾನೆ. ಏ ಮೆಂಟಲ್ ಥರ ಆಡಬೇಡ ಅಂದಾಗ ನಾನೇನು ಆಡ್ತಾಯಿದ್ದೀನಿ, ಅವರು ಬೀದಿಗೆ ಬಿದ್ದರೆ ಏನು ಮಾಡೋದು ಆಯಿತಾ, ಈ ಮನೆಯೇ ಅವರಿಗೆ ಆಸರೆ ಅಂದಾಗ ನೋಡು ದೇವಯಾನಿ ಅತ್ತೆ ಬಗ್ಗೆ ಹೇಳ್ಬೇಡ ಆಯಿತಾ, ಇವಾಗಲೂ ಸಹ ನನ್ನ ಕಣ್ಣಿಗೆ ಅವರು ಆರೋಪಿ ಥರನೇ ಕಾಣ್ತಾ ಇದ್ದಾರೆ, ಒಂದೇ ಒಂದು ಪ್ರೂಫ್ ಸಿಕ್ಕಿದ್ರೆ ಸಾಕು ನಾನು ಅದನ್ನು ನಂಬ್ತೀನಿ, ಆದರೆ ನಾನು ಇವಾಗ ಅದನ್ನು ನಂಬೋಕ್ಕೆ ರೆಡಿಯಾಗಿದ್ದಿಲ್ಲ ಅಂತ ಅಂದಾಗ ಪ್ಲೀಸ್ ನನಗೋಸ್ಕರ ನೀವು ಒಪ್ಕೊಳ್ಳಿ ಆಯಿತಾ, ಇವಾಗಲೂ ಸಹ ನನ್ನ ಮೇಲೆ ಸಣ್ಣ ಪುಟ್ಟ ಆರೋಪಗಳು ನನ್ನ ಮೇಲೆ ಇದ್ದಾವೆ, ಏನೋ ದೇವಯಾನಿ ಅತ್ತೆ ವಿಷ ಕುಡಿದ್ರು ಇಲ್ಲ ಅಂತ ಅಂದರೆ ಅವ್ರು ಏನಾರು ಬದುಕಲಿಲ್ಲ ಅಂದರೆ ಆ ಅಪರಾಧನೂ ಸಹ ನನ್ನ ಮೇಲೆ ಬರ್ತಾಯಿತ್ತು, ಅದನ್ನು ನಾನು ಹೊತ್ಕೋಬೇಕಿತ್ತು, ಪ್ಲೀಸ್ ಕೈ ಮುಗಿದು ಕೇಳ್ಕೊತೀನಿ ನೀವು ಒಪ್ಕೊಳ್ಳಿ ಅಂತ ಹೇಳ್ತಾ ಇರಬೇಕಾದ್ರೆ ನಾನು ಬದುಕೇ ಇರಲ್ಲ ಸತ್ತೋಗ್ತೀನಿ ಅನ್ಬೇಕಾದ್ರೆ ಏ ಭೂಮಿ ಏನು ಈ ಥರ ಮಾತಾಡ್ತಿದ್ಯಾ, ಈ ಥರ ಎಲ್ಲ ಮಾತಾಡಬೇಡ ಆಯ್ತು ಅಂದಾಗ ಇನ್ನೇನು ಮಾಡಲಿ, ದೇವಯಾನಿ ಅಮ್ಮ ಮನೆ ಬಿಟ್ಟು ಹೋದರೆ ಅದು ಸಹ ಆರೋಪ ನನ್ನ ಮೇಲೆ ಬರುತ್ತೆ, ದಯವಿಟ್ಟು ಹೋಗಿ ಅವ್ರ ಹತ್ರ ಕ್ಷಮೆ ಕೇಳಿ ಅಂತ ಅಂದಾಗ ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ನಾನು ಎಷ್ಟಂತ ನಿಮ್ಮನ್ನು ಕೇಳ್ಕೊಳ್ಳಿ ಆಯಿತಾ, ಅವ್ರ ಮನೆ ಬಿಟ್ಟು ಹೋದರೆ ಅದು ಸಹ ಆರೋಪ ನನ್ನ ಮೇಲೆ ಬರುತ್ತೆ, ಈ ದೇವರ ಸನ್ನಿಧಿ ಜೇನುಗೂಡು ಥರ ಇರೋದು ಯಾವಾಗಲೂ ಒಟ್ಟಿಗೆ ಇರಬೇಕು, ಬೇರೆ ಬೇರೆ ಆದರೆ ಅದಕ್ಕೂ ನನ್ನೇ ಕೆಟ್ಟ ಹೆಸರು ತೋರ್ತಾರೆ, ಪ್ಲೀಸ್ ಈ ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆಯಲ್ಲಿ ನಾನು ಸ್ವಲ್ಪನಾದರೂ ನೆಮ್ಮದಿಯಾಗಿರಬೇಕು ಅಂತಂದರೆ ದಯವಿಟ್ಟು ನೀವು ಅಮ್ಮನ ಹತ್ರ ಹೋಗಿ ಕ್ಷಮೆ ಕೇಳಿ ಇಲ್ಲೇ ಇರಿ ಅಂತ ಹೇಳಿ ಅಂತ ಗೋಗರಿತಾ ಇರ್ತಾಳೆ.
ಅದಕ್ಕೆ ಅಜಿತ್ ಹೇಳ್ತಾನೆ, ಏನಾದರೂ ದೇವಿಯಾನಿ ಅತ್ತೆ ಒಂದು ವೇಳೆ ನಿನ್ನನ್ನು ಒಳಕ್ಕೆ ತಳ್ಳಿಬಿಟ್ಟು ಸಾಯಿಸಿದ್ರೆ ಏನು ಮಾಡ್ತಿದ್ದೆ ಅಂದಾಗ, ಒಂದು ವೇಳೆ ಅವರು ನನ್ನನ್ನು ಅಮ್ಮ ಒಳಕ್ಕೆ ತಳ್ಳಿಬಿಟ್ಟು ಏನಾದ್ರು ಸಾಯಿಸಿದ್ರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ಆಯಿತಾ, ನಾನೇ ಕ್ಷಮಿಸಿದ್ದೀನಿ ಅಂದಮೇಲೆ ತಾಯಿ ಗುಣ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂದಮೇಲೆ ನೀವ್ಯಾಕೆ ಅವ್ರನ್ನ ಕ್ಷಮಿಸಲ್ಲ ಅಂತ ಕೇಳ್ತಾ ಇರ್ತಾಳೆ. ದಯವಿಟ್ಟು ಇದೊಂದ್ಸಲ ಕ್ಷಮಿಸಿ ಅತ್ತೆನ ಮನೇಲಿ ಉಳ್ಕೊಳ್ಳೋ ಹಾಗೆ ಮಾಡಿ ಅಂತ ಕೈ ಮುಗಿದು ಹೇಳ್ತಾ ಇರ್ತಾಳೆ. ನನಗೋಸ್ಕರ ಮಾಡಿ ಅಂದಾಗ ಅಜಿತ್ ಒಪ್ಕೊಂಡು ಕೆಳಗಡೆ ಬರ್ತಾನೆ. ಬಂದುಬಿಟ್ಟು ದೇವಯಾನಿ ಹತ್ರ ಮಂಡಿ ಊರಿ ಕ್ಷಮೆ ಕೇಳ್ತಾ ಇರ್ತಾನೆ. ಅತ್ತೆ ನೋಡಿ, ನಿಮ್ಮನ್ನು ನಾನು ಯಾವುದೇ ಕಾರಣಕ್ಕೂ ಸಹ ಅರೆಸ್ಟ್ ಮಾಡಲ್ಲ, ನಿಮ್ಮ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ನ ನಾನು ವಾಪಸ್ ಕೊಡ್ತೀನಿ, ಯಾವಾಗಲೂ ಸಹ ನಾನು ಹೇಳೋ ರೀತಿ ನನಗೆ ನೀವು ತುಂಬಾ ಇಂಪಾರ್ಟೆಂಟು, ಚಿಕ್ಕ ವಯಸ್ಸಲ್ಲಿ ನನಗೆ ತುತ್ತಾಕಿ ತಿನ್ನಿಸಿ ಬೆಳೆಸಿದ್ದೀರಾ ಆಯಿತಾ, ನಿಮ್ಮ ಈ ಧೈರ್ಯನೇ ನನಗೆ ಇವತ್ತು ನಾನು ಪೊಲೀಸ್ ಆಗೋಕ್ಕೆ ಕಾರಣ ಆಗಿದೆ ಅತ್ತೆ, ಯಾವತ್ತೂ ಸಹ ನೀವು ಮನೆ ಬಿಟ್ಟು ಹೋಗಬೇಡಿ ಅಂತ ನನಗೆ ಮಾತು ಕೊಡಿ ಅಂತ ಅತ್ತೆ ಹತ್ರ ಕೇಳ್ತಾ ಇರ್ತಾನೆ. ಮನೆ ಬಿಟ್ಟು ಹೋಗಲ್ಲ ಅಂತ ಪ್ರಾಮಿಸ್ ಮಾಡಿ ಅತ್ತೆ, ಬೇಕಾದರೆ ಕಾಲಿಟ್ಕೊತೀನಿ ಅಂದಾಗ ಬೇಡ ಕಂದ ಆಯಿತಾ, ನೀನು ಯಾವತ್ತಿದ್ರೂ ನನ್ನ ಮಗನೇ ಅಲ್ಲ, ನನ್ನ ಮಗನ ಥರನೇ ಅಲ್ಲ ನೀನು, ನನ್ನ ಮಗನೇ ಆಯಿತಾ, ನಿನಗೋಸ್ಕರ ನಾನು ಮನೆ ಬಿಟ್ಟು ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳ್ಬೇಕಾದ್ರೆ ಅಜಿತ್ಗೂ ಸಹ ಖುಷಿಯಾಗುತ್ತೆ. ಈ ಕಡೆ ಮನೆಯವರೆಲ್ಲರೂ ಸಹ ಖುಷಿಯಾಗ್ಬಿಡ್ತಾರೆ. ಅವಾಗ ಅಜಿತ್ ಹೇಳ್ತಾ ಇರ್ತಾನೆ, ಅತ್ತೆ ನಿಮ್ಮ ನಿರ್ಧಾರದಿಂದ ನನಗೆ ಮಾತ್ರ ಖುಷಿ ಅಲ್ಲ, ಇಡೀ ಮನೆಯವರೆಲ್ಲರೂ ಸಹ ಖುಷಿಯಾಗಿದ್ದಾರೆ, ಅಷ್ಟೇ ಸಾಕು ಅಂದಾಗ ಅತ್ತೆನ ಹಗ್ ಮಾಡ್ಕೋತಾ ಇರ್ತಾನೆ. ಹಗ್ ಮಾಡ್ಕೊಂಡು ಹಾಗೆ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಒಂದಲ್ಲ ಒಂದು ಟೈಮು ಬಂದೇ ಬರುತ್ತೆ ಅಂತ ಹೇಳ್ಕೊತಾ ಇರ್ತಾನೆ. ಈ ಕಡೆ ಮನೆಯವರೆಲ್ಲರೂ ಸಹ ಖುಷಿ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ಎಪಿಸೋಡ್ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.